ಏನೇನು ಸಮಸ್ಯೆಗಳು ಬಂದಿದಾವೆ ಅವುಗಳಿಗೆ ನಾನು D C, C O, S P ಮತ್ತು ನಮ್ಮ ಡಿ ಎಫ್ ಅವರೆಲ್ಲರಿಗೂ ಹೇಳಿದ್ದೇನೆ. ಇದನ್ನ ಸಿಸ್ಟಮ್ಯಾಟಿಕ್ ಆಗಿ ಟ್ರ್ಯಾಕಿಂಗ್ ಆಗಬೇಕು, ಅವರಿಗೆ ನ್ಯಾಯಸಮ್ಮತವಾಗಿ ಅದಕ್ಕೆ ಪರಿಹಾರ ಸಿಗಬೇಕು. ನ್ಯಾಯಸಮ್ಮತವಾಗಿ ಅಂದ್ರೆ ಎಲ್ಲರಿಗೂ ನಾವು ಅವ್ರು ಕೇಳಿದ್ನೆಲ್ಲ ಮಾಡ್ಕೊಡಕ್ ಆಗೋದಿಲ್ಲ, ಆದ್ರೆ ಯಾವ್ದು ಮಾಡ್ಕೊಡ್ಲಿಕ್ಕೆ ಸಾಧ್ಯ ಅದನ್ನ ಕಾನೂನಿನ ಪ್ರಕಾರವಾಗಿ ವಿಲೆ ಆಗ್ಬೇಕು. ಸುಮ್ಮನೆ ಕಾಟಾಚಾರಕ್ಕೆ ವಿಲೆ ಆಗಬಾರದು. ಕಾಟಾಚಾರಕ್ಕೆ ವಿಲೆ ಆದ್ರೆ ಇದು ಮಾಡಿ ಮತ್ತೆ ಇನ್ನಷ್ಟು ಜನ ಇನ್ನು ಬೇಸರಕ್ಕೆ ಕಾರಣ ಆಗ್ಬಿಡುತ್ತೆ. ಕಾಟಾಚಾರಕ್ಕೆ ವಿಲೆ ಮಾಡಿದ್ರೆ ಆ ರೀತಿ ಆಗ್ಬಾರ್ದು, ನ್ಯಾಯಸಮ್ಮತವಾಗಿ ವಿಲೆ ಆಗ್ಬೇಕು ಅಂತ ನಾನು ಮೊದಲೇ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಅವರು ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇನ್ನ ಕೆಲವರು ಏನಾಗಿದೆ, ಎಲ್ಲಾ ಜನ ಈಗ ಯಾವುದೋ ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂದ್ರೆ ಅದಕ್ಕೆಲ್ಲ ದಾಖಲೆ ಮಾಡ್ಕೊಡ್ಬೇಕಾಗಿರೋದು ಅವ್ರ ಹಕ್ಕು ಅನ್ನೋದನ್ನ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದ ಅನಾಥರೈಸ್ಡ್ ಇಲ್ಲಿಗಲ್ ಲೇಔಟ್ ಅಲ್ಲಿ ಮನೆ ಇದೆ, ಅನಾಥರೈಸ್ಡ್ ಲೇಔಟ್ ಯಾಕಾಯ್ತು ಹಿಂದೆ ಅದು ಬೇರೆ ವಿಷಯ. ಅದು ಆಗುವಾಗ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಸರಿ ಇದೆ, ಹಾಗಂತೇಳಿ ಅನಾಥರೈಸ್ಡ್ ಇಲ್ಲಿಗಲ್ ಲೇಔಟ್ಗೆಲ್ಲ ಅವರು ಏನೋ ನಮ್ಗೆ ಹಕ್ಕು ಇದೆ ಅದನ್ನ ನೀವು ಸಕ್ರಮ ಮಾಡ್ಕೊಡೋದು ಅಂತ ಕೇಳಿದ್ರೆ ಅದು ಅವರ ತಪ್ಪು ಕಲ್ಪನೆ ಆಗತ್ತೆ. ಹಾಗೇನೆ ಈಗ ಎಚ್ ಆರ್ ಪಿ ಇವತ್ತು ಬಂದಿದ್ರಲ್ಲಿ fifty percent H R P ಇದೆ ಇತ್ತು. ಈಗ ಹಿಂದೆ ಸಾವಿರ ಇನ್ನೂರು ಅರ್ಜಿಗಳನ್ನ ವೆರಿಫೈ ಮಾಡಿ ಅವು ಇಲ್ಲಿಗಲ್ ಗ್ರಾಂಟ್ಸ್ ಅಂತ ತೀರ್ಮಾನ ಮಾಡಿದ್ದಾರೆ. ಅದನ್ನೆಲ್ಲ ಹೇಗೆ ಮಾಡ್ಕೊಡ್ಲಿಕ್ಕಾಗತ್ತೆ? ಯಾರಿಗೋ ಜಮೀನು ಮಂಜೂರಾಗಿದೆ, ಯಾರೋ ಬಂದು ಅಲ್ಲಿ ವಾಸ ಮಾಡಿ ಅಲ್ಲಿ ಇವತ್ತು ಸಾಗುವಳಿ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ಕೊಡಕ್ಕಾಗುತ್ತೆ? ಅದು ರೈತರಿಗೆ ಮಂಜೂರಾಗಿದೆ, ಅಲ್ಲಿ ಬಂದು ಯಾರೋ ಮನೆಗಳು ಕಟ್ಕೊಂಡಿದ್ದಾರೆ, ಅದ್ರಲ್ಲಿ ಹೇಗ್ ಮಾಡ್ಕೊಡಕ್ಕಾಗುತ್ತೆ? ಎಚ್ ಆರ್ ಪಿಗೆ ಅಂತ ರಿಸರ್ವ್ ಆಗಿದೆ, ಅದನ್ನ ಫಾರ್ಮ್ ಫಿಫ್ಟಿ ತ್ರೀ ಅಲ್ಲಿ ಬೇರೆಯವ್ರಿಗೆ ಮಂಜೂರು ಮಾಡ್ಕೊಟ್ಟಿದ್ದಾರೆ. ಈಗ ಅದನ್ನ ನಾವು ಮಾಡಕ್ ಹೋದ್ರೆ ಅದನ್ನು ಇನ್ನೂ ಒಂದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಸೊ ಅಕ್ರಮಗಳಿಗೆ ಮತ್ತಷ್ಟು ಅಕ್ರಮ ಮಾಡೋದು ಪರಿಹಾರ ಅಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಇದರಿಂದ ಸುಮಾರು ಜನಕ್ಕೆ ಇಷ್ಟ ಆಗೋದಿಲ್ಲ, ಆದ್ರೆ ಸತ್ಯ ನಾವ್ ಹೇಳ್ಬೇಕಾಗತ್ತೆ. ಅಕ್ರಮ ಹಿಂದೆ ಮಾಡಿದ್ರೆ ನಾವಿನ್ನಷ್ಟು ಅಕ್ರಮ ಮಾಡಿಸ್ಲಿಕ್ಕಾಗುತ್ತಾ? ಅಕ್ರಮಕ್ಕೆ ಅಕ್ರಮ ಪರಿಹಾರ ಅಲ್ಲ. ಎಲ್ಲದಕ್ಕೂ ನಾವು ಅಕ್ರಮಗಳು ತಪ್ಪುಗಳು ಮಾಡ್ಕೊಂಡೋದ್ರೆ ಕೊನೆಯಲ್ಲಿ. ಹಾಗಾಗಿ ಅವ್ರು ಕೆಲವರಿಗೆ ಇದನ್ನ ಕೇಳಿದ್ರೆ ಅವ್ರಿಗೆ ಇಡ್ಸೋದಿಲ್ಲ. ಆದ್ರೆ ನಾವಂತೂ ಅದನ್ನ ಮಾಡ್ಲಿಕ್ಕೆ ಕೆಲವು ತಪ್ಪು ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಂತೇಳಿ ಎಲ್ಲಾರ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅದು ಸತ್ಯವೂ ಅಲ್ಲ. ಕೆಲವರಿಗೆ ಮಾಡ್ಕೊಡೋದಕ್ಕೆ ಅವಕಾಶ ಇದೆ, ಅಂತವುಗಳನ್ನ ನಾವು ಮಾಡ್ಕೊಡ್ತೇವೆ. ಈಗ ಚನ್ನರಾಯಪಟ್ಟಣದಲ್ಲಿ ಮುನ್ಸಿಪಾಲಿಟಿಯಿಂದ ಮೂರ್ ಕಿಲೋಮೀಟರ್ ಒಳಗಡೆ ಸುಮಾರು ಜನಕ್ಕೆ ಮಂಜೂರು ಮಾಡ್ಕೊಟ್ಟಿದ್ದಾರೆ, ಗೊತ್ತಿದ್ದು ಮಾಡ್ಕೊಟ್ಟಿದ್ದಾರೆ, ಗೊತ್ತಿಲ್ಲದೆ ಏನಲ್ಲ, ಗೊತ್ತಿದ್ದು ಮಾಡ್ಕೊಟ್ಟಿದ್ದಾರೆ. ಅವಕ್ಕೆಲ್ಲ ನಾವೀಗ ಪೋಡಿ ದುರಸ್ತ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಕ್ಕಾಗುತ್ತ?
ಅವನ್ನೆಲ್ಲ ವಜಾ ಮಾಡ್ಬೇಕಾಗುತ್ತೆ ಆತರ ಅಕ್ರಮವಾಗಿ ಆಗಿರೋದನ್ನ. ಆದ್ರೆ ಇಲ್ಲಿ ಜನ ಬಂದು ಕೇಳುವಾಗ ಕೆಲವರು ಏನೋ ಅವ್ರು ಮಾಡಿರೋ ತಪ್ಪುಗಳನ್ನ ಮುಚ್ಚಿಟ್ಟು ನಮ್ಗೇನ್ ಗೊತ್ತಿತ್ತು, ಹಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಅಂತ ಇನ್ನೊಬ್ಬರ ಮೇಲೆ ಹೊರೆ ಹೊರಿಸಿ ಅದನ್ನ ಕೇಳುವಂತದ್ದಿದೆಯಲ್ಲ, ಅವ್ರು ಕೇಳಲಿ, ತಪ್ಪೇನಿಲ್ಲ. ಆದ್ರೆ ಅದನ್ನ ಮಾಡ್ಕೊಡ್ಬೇಕು ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಯಾವ್ದು ನ್ಯಾಯಸಮ್ಮತವಾಗಿದೆ ಅಂತವುಗಳನ್ನ ಪರಿಹಾರ ಮಾಡ್ತಕ್ಕಂತ ಪ್ರಯತ್ನ ಮಾಡೋಣ. ಏನಾಗಿದೆ ಇವತ್ತು ಬಂದವರಲ್ಲೂ ಕೂಡ ಬಹುತೇಕರು ಅವ್ರು ಇಲ್ಲಿ ಹೋಗಿ ಅಲ್ಲೋ ಕಾನೂನಲ್ಲಿ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ಮೇಲೆ ಏನೋ ಮಂತ್ರಿಗಳು ಹೇಳ್ಬಿಟ್ರೆ ಆಗುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡು ಬಂದಿರೋರು ಕೆಲವ್ರು ಇರ್ಬೋದು, ಎಲ್ಲಾರು ಅಂತ ಹೇಳ್ತಾ ಇಲ್ಲ, ಕೆಲವ್ರು ಇರ್ಬೋದು. ಆದ್ರೆ ನಾವು ಕೂಡ ಕಾನೂನಿನ ಚೌಕಟ್ಟಿನ ಒಳಗಡೆ ಕೆಲಸ ಮಾಡ್ಬೇಕೆ ಹೊರತು ಕಾನೂನಿನ ಮೀರಿ ನಾವು ಪರಿಹಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಈ ಎಚ್ ಆರ್ ಪಿ ಜೊತೆಗೆ ಕೆಲವು ಏನು ಸೆಕೆಂಡ್ ಎಚ್ ಆರ್ ಪಿ ಅಲ್ಲಿ ಆಗಿರೋ ಅಕ್ರಮಗಳು, ತಪ್ಪುಗಳು ಜೆನ್ಯೂನ್ ಇದ್ದಾರೆ, ಎಲ್ಲಾರು ಅಕ್ರಮ ಅಂತ ನಾವು ಪರಿಗಣಿಸೋದು ಬೇಡ, ಜೆನ್ಯೂನ್ ಇದ್ದಾರೆ, ಅವ್ರಿಗೂ ಪರಿಹಾರ ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಆಲ್ರೆಡಿ ಒಂದು ರೌಂಡ್ ಡಿ ಸಿ ಅವರ ಹತ್ರ ಸಭೆ ಮಾಡಿದ್ದೇನೆ, ಇನ್ನೊಂದು ರೌಂಡ್ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳನ್ನು ಕರೆಸಿ ಮಾತಾಡಿದ್ದೇನೆ. ಅವರ ಹಂತದಲ್ಲಿ ನಾವೊಂದು ತೀರ್ಮಾನ ಮಾಡ್ತಾ ಇದ್ದೇವೆ. ಇದಕ್ಕೊಂದು ಸಮಿತಿಯನ್ನ ಮಾಡಿ ಎಲ್ಲಾ ಗ್ರಾಂಟ್ಗಳನ್ನು ವೆರಿಫೈ ಮಾಡಿ ಶಾಶ್ವತವಾಗಿ ಒಂದು ಪಕ್ಕಾ ಸೊಲ್ಯೂಷನ್ ಕೊಡೋದಕ್ಕೆ ಆಗುತ್ತಾ ಅನ್ನುವಂತ ಒಂದು ಆಲೋಚನೆಯಲ್ಲಿ ಇದ್ದೇವೆ. ಆದಷ್ಟು ಶೀಘ್ರವಾಗಿ ಅದ್ರ ಬಗ್ಗೆ ನಾವು ತೀರ್ಮಾನವನ್ನ ಮಾಡ್ತೇವೆ.